ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಭರ್ಜರಿ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಜನವರಿ ಹತ್ತೊಂಬತ್ತರಂದು ಕಾಂಗ್ರೆಸ್ ಚುನಾವಣಾ ಸಮಿತಿ ಸಭೆ ಇದೆ. ಈ ಸಭೆಯಲ್ಲಿ ಭಾಗವಹಿಸೋಕೆ AICC ವೀಕ್ಷಕರು ಕೂಡ ಆಗಮಿಸ್ತಾರೆ. ಸಿಎಂ, ಡಿಸಿಎಂ ಸಚಿವರು ಸಭೆಯಲ್ಲಿ ಉಪಸ್ಥಿತಿ ಇರ್ತಾರೆ. ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಚರ್ಚೆ ಆಗತ್ತೆ. ಅಭ್ಯರ್ಥಿಗಳ ಪಟ್ಟಿ ಫೈನಲ್ ಮಾಡಲಿರುವ ಕಮಿಟಿ. ಪ್ರಸ್ತುತ ಒಂದೊಂದು ಕ್ಷೇತ್ರದಿಂದ ಹಲವರ ಹೆಸರನ್ನ ಪ್ರಸ್ತಾಪ ಮಾಡಲಾಗಿದೆ. ಈ ಪಟ್ಟಿಯನ್ನ ಮುಂದಿಟ್ಕೊಂಡು ಆಯ್ಕೆ ಮಾಡಲಿದೆ ಕಮಿಟಿ. ಫೆಬ್ರವರಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಮೊದಲ ಪಟ್ಟಿ ರಿಲೀಸ್ ಆಗಲಿದೆ. ನೋಡಿ, ಲೋಕಸಭಾ ಚುನಾವಣೆಗೆ ಎಲ್ಲಾ ಪಕ್ಷಗಳು ಕೂಡ ತಮ್ಮದೇ ರೀತಿಯಾದಂತಹ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಅದೇ ರೀತಿಯಾಗಿ ಕಾಂಗ್ರೆಸ್ ಕೂಡ ಇದೀಗ ಭರ್ಜರಿ ತಯಾರಿಯನ್ನ, ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಜನವರಿ ಹತ್ತೊಂಬತ್ತರಂದು ಕಾಂಗ್ರೆಸ್ ಚುನಾವಣಾ ಸಮಿತಿಯ ಸಭೆ ಇದೆ. ಈ ಸಭೆಯಲ್ಲಿ AICC ವೀಕ್ಷಕರು ಕೂಡ ಭಾಗವಹಿಸ್ತಾ ಇದ್ದಾರೆ. ಸಿಎಂ, ಡಿಸಿಎಂ ಸಚಿವರು ಈ ಸಭೆಯಲ್ಲಿ ಉಪಸ್ಥಿತಿ ಇರ್ತಾರೆ. ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಗಳ ಆಯ್ಕೆಯ ಬಗ್ಗೆ ಈಗಾಗಲೇ ಒಂದಷ್ಟು ಪಟ್ಟಿಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಕೆಲವರನ್ನ ಅಳೆದು ತೂಗಿ ಆಯ್ಕೆ ಮಾಡಬೇಕಾಗಿದೆ. ಸಮೀಕ್ಷೆಗಳನ್ನ ಕೂಡ ನಡೆಸಲಾಗ್ತಾ ಇದೆ. ಕೆಲವು ಸಮೀಕ್ಷೆಗಳ ರಿಸಲ್ಟ್ ಕೈ ಸೇರಿದೆ. ಯಾರನ್ನ ಅಭ್ಯರ್ಥಿ ಅಂತ ಘೋಷಣೆ ಮಾಡಬೇಕು, ಯಾರನ್ನು ಮಾಡಿದ್ರೆ ಲಾಭ ಇದೆ, ಒಳ್ಳೇದಾಗತ್ತೆ, ಜನರ ಅಭಿಪ್ರಾಯ ಏನಿದೆ, ಕ್ಷೇತ್ರವಾರು ಜಾತಿ ಲೆಕ್ಕಾಚಾರ, ನಾಯಕರುಗಳು ಏನ್ ಹೇಳ್ತಾರೆ, ಆ ಬಣ ಈ ಬಣ ಬಣ ಬಣಿದಾಟವಿಲ್ಲದೆ ಅಭ್ಯರ್ಥಿಯ ಆಯ್ಕೆ ಆಗ್ಬೇಕಾಗಿದೆ. ಅದೆಲ್ಲವನ್ನ ಚರ್ಚಿಸಿ ಒಂದು ತೀರ್ಮಾನವನ್ನ ಕೈಗೊಳ್ಳಲಾಗತ್ತೆ. ಈಗಾಗಲೇ ಹಲವು ಕ್ಷೇತ್ರಗಳಲ್ಲಿ ಹಲವು ಅಭ್ಯರ್ಥಿಗಳು ನಾವೇ ಆಗಬೇಕು ಅಂತ ಆಕಾಂಕ್ಷಿತರು ತುದಿಗಾಲಿನಲ್ಲಿ ನಿಂತಿದ್ದಾರೆ. ಆಕಾಂಕ್ಷಿತರ ಸಂಖ್ಯೆ ಕೂಡ ಹೆಚ್ಚಾಗೇ ಇದೆ. ಅದರಲ್ಲಿ ಯಾರನ್ನಾದ್ರೂ ಆಯ್ಕೆ ಮಾಡಬೇಕಾಗಿದೆ. ಸೊ A I C C ಕೂಡ ಈಗಾಗಲೇ ವರದಿಯನ್ನ ಕೇಳಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಡಿ ಸಿ ಮತ್ತು ಸಿ ಎಂ ಚರ್ಚೆಯನ್ನ ಕೂಡ ಮಾಡಿದ್ರು. ಹಲವಾರು ಮೀಟಿಂಗ್ಗಳು ಆಗಿದೆ. ಆದ್ರೆ ಕ್ಷೇತ್ರವಾರು ಜನರ ಅಭಿಪ್ರಾಯ ಏನಿದೆ, ಏನ್ ಹೇಳ್ತಾರೆ, ಯಾರನ್ನ ಆಯ್ಕೆ ಮಾಡೋದು ಬೆಟರು, ಇದೆಲ್ಲವನ್ನೂ ಕೂಡ ಚರ್ಚಿಸಿ ಒಂದು ಅಂತಿಮ ತೀರ್ಮಾನಕ್ಕೆ ಬರಬೇಕಾಗಿದೆ. ಸೊ ಈ ಮೀಟಿಂಗ್ನಲ್ಲಿ ಅದೆಲ್ಲವನ್ನ ಮಾಡಲಾಗತ್ತೆ. ಕೆಲವು ಕಡೆಯಲ್ಲಿ ಬಿಜೆಪಿ ಸ್ಟ್ರಾಂಗ್ ಇದೆ, ಅಲ್ಲಿ ಯಾವ ಸ್ಪರ್ಧೆಯನ್ನ ಹಾಕಬೇಕು. ಈ ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ ಆಗಿದೆ. ಸೊ ಇಬ್ಬರ ಮೈತ್ರಿಯಿಂದ ಅವರು ಯಾರನ್ನ ಅಂತ ಅಭ್ಯರ್ಥಿ ಅಂತ ಘೋಷಣೆ ಮಾಡಬಹುದು, ಅದು ಕಾಂಗ್ರೆಸ್ಗೆ ಎಷ್ಟು ಎಫೆಕ್ಟ್ ಆಗ್ಬೋದು, ಆ ನಿಟ್ಟಿನಲ್ಲಿ ನಾವೇನ್ ಪ್ಲಾನ್ ಮಾಡ್ಕೋಬಹುದು, ಇದೆಲ್ಲದರ ಬಗ್ಗೆಯೂ ಕೂಡ ಈ ಮೀಟಿಂಗ್ನಲ್ಲಿ ಚರ್ಚೆ ಮಾಡಲಾಗತ್ತೆ. ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಲೇಬೇಕು ಅಂತ ಕಾಂಗ್ರೆಸ್ ಶಪಥ ಮಾಡಿರುವಂಥದ್ದು. ಆ ನಿಟ್ಟಿನಲ್ಲಿ ಒಂದಷ್ಟು ಸ್ಟ್ರಾಟರ್ಜಿಗಳನ್ನ ಇಲ್ಲಿ ಫಾಲೋ ಮಾಡಲೇಬೇಕಾಗತ್ತೆ. Because ಅವರು ಇಬ್ಬರು ಅಂದ್ರೆ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ ಆಗಿದೆ. ಸೊ ಕ್ಷೇತ್ರವಾರು ಹಂಚಿಕೆ ಮಾಡಿಕೊಂಡು ಯಾರಿಗೆ ಅಲ್ಲಿ ಅಭ್ಯರ್ಥಿ ಅಂತ ಅನೌನ್ಸ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಲೋಕಸಭಾ ಚುನಾವಣೆಗೆ ಎಲ್ಲಾ ಪಕ್ಷಗಳು ಕೂಡ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಸೊ ಕಾಂಗ್ರೆಸ್ ಕೂಡ ಇದೇ ಹತ್ತೊಂಬತ್ತಕ್ಕೆ ಸಭೆಯನ್ನ ಕರೆದಿರುವಂತದ್ದು. ಈ ಸಭೆಯಲ್ಲಿ ಯಾವ ರೀತಿಯಾಗಿ ಚರ್ಚೆ ಆಗಬಹುದು, ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಯಾವ ರೀತಿಯಾದಂಥ ಜಾಣ ನಡೆ ಇಡುವಂತ ಪರಿಸ್ ಅನಿವಾರ್ಯತೆ ಕಾಂಗ್ರೆಸ್ಗೂ ಇದೆ ಅಂತ.
ಮಿತಿ, ಈಗಾಗಲೇ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಎರಡು ಮೂರು ಸಭೆಗಳನ್ನ ಕಾಂಗ್ರೆಸ್ ನಾಯಕರು ಮಾಡಿದ್ದಾರೆ. ಜಿಲ್ಲಾವಾರು ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಪಟ್ಟಿಯನ್ನು ಕೂಡ ಈಗಾಗಲೇ ತರಿಸ್ಕೊಂಡಿದ್ದಾರೆ. ಈಗ ಅಂತಿಮವಾಗಿ ಒಂದೊಂದು ಕ್ಷೇತ್ರಗಳಲ್ಲಿ ಮೂರ್ನಾಲ್ಕು, ಒಂದೊಂದು ಕ್ಷೇತ್ರಗಳಲ್ಲಿ ಏಳೆಂಟು, ಒಂದೊಂದು ಕ್ಷೇತ್ರಗಳಲ್ಲಿ ಒಂಬತ್ತರವರೆಗೆ ಆಕಾಂಕ್ಷಿಗಳು ಪಟ್ಟಿಯನ್ನ ರೆಡಿ ಮಾಡಲಾಗಿದೆ. ಅದರಲ್ಲಿ ಈಗ ಅಧಿಕೃತವಾಗಿ ಇಬ್ಬರ ಅಭ್ಯರ್ಥಿಗಳ ಒಂದು ಪಟ್ಟಿಯನ್ನ ರೆಡಿ ಮಾಡ್ಬೇಕಾಗತ್ತೆ. ಆ ಏಳೆಂಟು ಜನರಲ್ಲಿ, ಒಂಬತ್ತು ಜನರಲ್ಲಿ ಇರುವಂತ ಪಟ್ಟಿಯಲ್ಲಿ ಎಲ್ಲರನ್ನ ಅಳೆದು ತೂಗಿ ಯಾರು ಗೆಲ್ತಾರೆ, ಯಾರು ಸಮರ್ಥರಿದ್ದಾರೆ, ಯಾರು ಪ್ರತಿಪಕ್ಷಗಳ ಅಭ್ಯರ್ಥಿಗಳನ್ನ ಮಣಿಸ್ತಾರೆ ಅಂತಹ ಒಂದು ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಇಬ್ಬರು ಅಭ್ಯರ್ಥಿಗಳನ್ನ ಆ ಪಟ್ಟಿಯನ್ನ ಮಾಡ್ಬೇಕಾಗತ್ತೆ. ಆಗ ಆ ಹಿನ್ನೆಲೆಯಲ್ಲಿ ಹತ್ತೊಂಬತ್ತರಂದು ಚುನಾವಣಾ ಸಮಿತಿ ಸಭೆಯನ್ನ ಕರೆಯಲಾಗಿದೆ. ಬೆಂಗಳೂರಿನಲ್ಲಿ ನಡೆಯುತ್ತೆ ಸಭೆ. ಸಭೆಯಲ್ಲಿ ಸಿಎಂ, ಡಿಸಿಎಂ ಸಚಿವರು ಕೂಡ ಭಾಗಿಯಾಗಲಿದ್ದಾರೆ. ಈ ಸಭೆಯಲ್ಲಿ ಎಲ್ಲರ ಒಂದು ಅಭಿಪ್ರಾಯಗಳನ್ನ ಪಡೆದು ಯಾರಿಗೆ ಟಿಕೆಟ್ ಅನ್ನ ಕೊಟ್ರೆ ನಾವು ಆ ಕ್ಷೇತ್ರದಲ್ಲಿ ಗೆಲ್ಲಬಹುದು ಅನ್ನುವಂತ ನಿಟ್ಟಿನಲ್ಲಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಲಾಗತ್ತೆ. ಇರುವಂತ ಪಟ್ಟಿಯಲ್ಲಿ ಇಬ್ಬರ ಹೆಸರನ್ನ ಫೈನಲ್ ಮಾಡ್ಲಾಗತ್ತೆ. ಆ ಇಬ್ಬರು ಪಟ್ಟಿಯನ್ನ ಮತ್ತೆ ಹೈಕಮಾಂಡ್ಗೆ ಕಳಿಸಲಾಗತ್ತೆ. ಮತ್ತೆ ಅಲ್ಲಿ A I C C screening committee ಸಭೆ ನಡೆಯುತ್ತೆ. ಆ ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ ಇಬ್ಬರ ಹೆಸರನ್ನ ಮುಂದಿಟ್ಕೊಂಡು ಇಬ್ಬರಲ್ಲಿ ಯಾರಿಗೆ ಕೊಡ್ಬೇಕು ಅನ್ನುವಂತಹ ಚರ್ಚೆಗಳು ಶುರುವಾಗತ್ತೆ. ಅಲ್ಲಿ ಆ ಎ mallikarjun kharge, rahul Gandhi, ಸೋನಿಯಾ ಗಾಂಧಿ ಸೇರಿದಂತೆ ಆ ಸ್ಕ್ರೀನಿಂಗ್ ಕಮಿಟಿ ಆ ಸದಸ್ಯರು ಮಾತ್ರ ಇರ್ತಾರೆ, ಹಿರಿಯ ನಾಯಕರು ಮಾತ್ರ ಇರ್ತಾರೆ. ಅದರಲ್ಲಿ ರಾಜ್ಯದಿಂದ ಸಿಎಂ, ಡಿ ಸಿ ಎಂ ಇಬ್ಬರು ಕೂಡ ಭಾಗಿಯಾಗಿರ್ತಾರೆ. ಅಲ್ಲಿ ಆ ಒಬ್ಬರ ಹೆಸರನ್ನ ಅಧಿಕೃತವಾಗಿ ಫೈನಲ್ ಮಾಡ್ಲಾಗತ್ತೆ. ಆ ಒಂದು ಹೆಸರನ್ನ ಫೆಬ್ರವರಿಯೊಳಗೆ ಮೊದಲ ಪಟ್ಟಿಯನ್ನ ಬಿಡುಗಡೆ ಮಾಡುವಂತ ಒಂದು ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಲೋಕಸಭಾ ಚುನಾವಣೆಗೆ ಮೊದಲೇ ನಾವು ರೆಡಿ ಆಗ್ಬೇಕು. ಹಾಗಾಗಿ ಅಭ್ಯರ್ಥಿಗಳ ಪಟ್ಟಿಯನ್ನ ಮೊದಲೇ ನಾವು ಎಲ್ಲರಿಗಿಂತ ಅನೌ ಮೊದಲೇ ಅನೌನ್ಸ್ ಮಾಡಿದ್ದೆ ಆದ್ರೆ ಅವರು ಚುನಾವಣೆ ಕೆಲಸದಲ್ಲಿ ತೊಡಕೊಳ್ತಾರೆ, ಪಕ್ಷ ಸಂಘಟನೆಯಲ್ಲಿ ತೊಡಗ್ತಾರೆ, ಅದು ಈಸಿ ಆಗತ್ತೆ ನಮ್ಗೆ ಚುನಾವಣೆ ಗೆಲ್ಲೋದಕ್ಕೆ ಅನ್ನುವಂತ ಲೆಕ್ಕಾಚಾರದ ಮೇಲೆ ಕಾಂಗ್ರೆಸ್ ನಾಯಕರು ಈ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಹತ್ತೊಂಬತ್ತರಂದು ನಡೆಯುವಂತಹ ಸಭೆ ಏನಿದೆ ಇದು ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿದೆ ನೀತಿ.
ಓಕೆ, ಧನ್ಯವಾದ ಶಿವು ತಮ್ಮ ಡೀಟೇಲ್ಸ್ಗಾಗಿ.